ಹಾಯ್ ಸ್ನೇಹಿತರೆ, Kannada quiz ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಪ್ರಮುಖ ದಿನಾಚರಣೆಗಳ ಕುರಿತು ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರಶ್ನೆ ಒಂದು, ವಿಶ್ವ ಬ್ರೈಲ್ ದಿನ ಎರಡು ಸಾವಿರ ಇಪ್ಪತ್ತ್ನಾಲ್ಕನ್ನು ಯಾವಾಗ ಆಚರಿಸಲಾಗುತ್ತದೆ? ಮಾರ್ಚ್ ಹನ್ನೆರಡು, ಮಾರ್ಚ್ ಇಪ್ಪತ್ತು, ಜನವರಿ ಆರು, ಜನವರಿ ನಾಲ್ಕು. ಜನವರಿ ನಾಲ್ಕು ವಿಶ್ವ ಬ್ರೈಲ್ ದಿನವನ್ನು ಆಚರಿಸಲಾಗುತ್ತದೆ. ಜನವರಿ ಒಂಬತ್ತು ಯಾವ ದಿನಾಚರಣೆ ಆಚರಿಸುತ್ತಾರೆ? ಜಾಗತಿಕ ಕುಟುಂಬ ದಿನ, ಪ್ರವಾಸಿ ಭಾರತೀಯ ದಿನ, ರಾಷ್ಟ್ರೀಯ ಯುವ ದಿನ, ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ. ಎರಡು, ಪ್ರವಾಸಿ ಭಾರತೀಯ. ಇದು ಜನವರಿ ಒಂಬತ್ತನ್ನು ಪ್ರವಾಸಿ ಭಾರತೀಯ ದಿನ ಎಂದು ಆಚರಿಸುತ್ತಾರೆ. ಪ್ರಶ್ನೆ ಮೂರು, ರಾಷ್ಟ್ರೀಯ ಯುವ ದಿನ ಯಾವ ದಿನದಂದು ಆಚರಿಸುತ್ತಾರೆ? ಜನವರಿ ನಾಲ್ಕು, ಜನವರಿ ಹತ್ತು, ಜನವರಿ ಹದಿನೈದು, ಜನವರಿ ಹನ್ನೆರಡು. ಜನವರಿ ಹನ್ನೆರಡು. ರಾಷ್ಟ್ರೀಯ ಯುವ ದಿನ ಎಂದು ಜನವರಿ ಹನ್ನೆರಡನ್ನು ಆಚರಿಸುತ್ತಾರೆ. ಪ್ರಶ್ನೆ ನಾಲ್ಕು, ಜನವರಿ ಹದಿನೈದರಂದು ಯಾವ ದಿನ ಆಚರಿಸುತ್ತಾರೆ? ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ, ರಾಷ್ಟ್ರೀಯ ವಾಯುಪಡೆ ದಿನ, ರಾಷ್ಟ್ರೀಯ ಸೇನಾ ದಿನ, ವಿಶ್ವ ಕುಷ್ಠರೋಗ ದಿನ. ಸರಿಯಾದ ಉತ್ತರ ರಾಷ್ಟ್ರೀಯ ಸೇನಾ ದಿನ. ಜನವರಿ ಹದಿನೈದರಂದು ರಾಷ್ಟ್ರೀಯ ಸೇನಾ ದಿನಾಚರಣೆ ಆಚರಿಸುತ್ತಾರೆ. ಪ್ರಶ್ನೆ ಐದು, ರಾಷ್ಟ್ರೀಯ ಮತದಾರ ದಿನ ಯಾವಾಗ ಆಚರಿಸಲಾಗುತ್ತದೆ? ಜನವರಿ ಇಪ್ಪತ್ತ್ನಾಲ್ಕು, ಜನವರಿ ಇಪ್ಪತ್ತಾರು, ಜನವರಿ ಇಪ್ಪತ್ತೈದು, ಜನವರಿ ಮೂವತ್ತು. ಜನವರಿ ಇಪ್ಪತ್ತೈದು. ಜನವರಿ ಇಪ್ಪತ್ತೈದನ್ನು ರಾಷ್ಟ್ರೀಯ ಮತದಾರ ದಿನ ಎಂದು ಆಚರಿಸಲಾಗುತ್ತದೆ. ಪ್ರಶ್ನೆ ಆರು, ಯಾವಾಗ ಭಾರತದ ಸಂವಿಧಾನವನ್ನು ಅಳವಡಿಸಿಕೊಳ್ಳಲಾಯಿತು? ಜನವರಿ ಇಪ್ಪತ್ತೆರಡು, ಜನವರಿ ಇಪ್ಪತ್ತ್ನಾಲ್ಕು, ಜನವರಿ ಇಪ್ಪತ್ತಾರು, ಜನವರಿ ಮೂವತ್ತು.
ಜನವರಿ ಇಪ್ಪತ್ತಾರು. ಜನವರಿ ಇಪ್ಪತ್ತಾರರಂದು ಭಾರತ ಸಂವಿಧಾನ ಅಳವಡಿಸಿಕೊಳ್ಳಲಾಯಿತು. ಸ್ನೇಹಿತರೆ, ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಇನ್ನೂ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Kannada quiz ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.